Hello everyone, so ನಾನು ಇಷ್ಟು ದಿನ ವರ್ಕ್ ಫ್ರಮ್ ಹೋಮ್ ಏನು ವಿಡಿಯೋ ಮಾಡ್ತಾ ಇದ್ದೆ. ಸೊ ಅವಾಗೆಲ್ಲರೂ ಕೂಡ ಆಫೀಸ್ ವರ್ಕ್ ಇಲ್ವಾ ಅಂತ ಕೇಳ್ತಾ ಇದ್ರಿ. ಈಗ ಆಫೀಸ್ ವರ್ಕ್ದು ಹಾಸನ್ ಡಿಸ್ಟಿಕ್ ನಾನು ಪ್ರೊವೈಡ್ ಮಾಡ್ತಾ ಇದ್ದೀನಿ. ಬಟ್ ಇವಾಗ ವರ್ಕ್ ಫ್ರಮ್ ಹೋಮ್ ಇಲ್ವಾ ಅಂತ ಕೇಳ್ತಾ ಇದ್ರೆ, ಇದ್ರ ಜೊತೆಗೆ ಇನ್ನೊಂದು ಏನಪ್ಪಾ ಆಗ್ತಿದೆ ಅಂತಂದ್ರೆ, ಸೊ ನಾನು ವಿಡಿಯೋದಲ್ಲೇ ಕ್ಲಾರಿಟಿ ಕೊಟ್ಟಿರ್ತೀನಿ ನಿಮ್ಗೆ. ಸೊ ಇದು ಅಲ್ಲೇ ಇದ್ಕೊಂಡು ಮಾಡುವಂತ ಜಾಬ್, ರೂಮ್ ಮತ್ತೆ ಪ್ಲಸ್ ಊಟ ಫೆಸಿಲಿಟೀಸ್ ಎರಡೂ ಕೂಡ ಕಂಪನಿ ಕೊಡುತ್ತೆ. ಅಲ್ಲೇ ಸ್ಟೇ ಮಾಡಿ ವರ್ಕ್ ನ ಮಾಡ್ಬೇಕಾಗುತ್ತೆ ಅಂತ ಹೇಳಿ. ಬಟ್ ತುಂಬಾ ಜನ ಎನ್ಕ್ವೈರಿ ಅನ್ನೆಸೆಸರಿ ಮಾಡ್ತಿದ್ದೀರಾ ಅನ್ಸುತ್ತೆ. ಸೊ ದಯವಿಟ್ಟು ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ, ನಿಮ್ಗೆ ಓಕೆ ಇದ್ರೆ ಮಾತ್ರನೇ ಎನ್ಕ್ವೈರಿ ಮಾಡಿ, ರಿಸ್ಯೂಮ್ ನ ಸೆಂಡ್ ಮಾಡಿ. ಸೊ ಅಂಡ್ ಪ್ರತಿಯೊಂದು ವರ್ಕ್ ಅಪ್ಡೇಟ್ ನ ಇನ್ ಮುಂದೆ ನಾನು ಸಿರಿ ಎಂಟರ್ಪ್ರೈಸ್ ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ಪ್ರೊವೈಡ್ ಮಾಡ್ತೀನಿ. ಯಾರಿಗಾದ್ರೂ ಇಂಟ್ರೆಸ್ಟ್ ಇತ್ತು ಅಂದ್ರೆ ಪೇಜ್ ನ ಹೋಗಿ ಫಾಲೋ ಮಾಡ್ಕೊಳ್ಳಿ, ಅಥವಾ ಆಲ್ರೆಡಿ ನಮ್ ನಂಬರ್ ಸೇವ್ ಇತ್ತು ಅಂದ್ರೆ ವಾಟ್ಸ್ಆಪ್ ಸ್ಟೇಟಸ್ ಅಲ್ಲಿ ಅಪ್ಡೇಟ್ ಬರುತ್ತೆ. ಸೊ ದಯವಿಟ್ಟು ಜಾಬ್ ಎನ್ಕ್ವೈರಿನ ಮಾಡೋದಕ್ಕಿಂತ ಮುಂಚೆ ನಾವು ಅಪ್ಲೋಡ್ ಮಾಡಿರುವಂತಹ ವಿಡಿಯೋನ ಕ್ಲಾರಿಟಿಯಾಗಿ ನೋಡಿ, ನಿಮ್ಗೊಂದು ಕ್ಲಿಯರಿಟಿ ಸಿಗುತ್ತೆ. ಅದಾದ ನಂತರ ನಿಮ್ಗೆ ಹೋಗಿ ಅಲ್ಲಿ ಮಾಡ್ಲಿಕ್ಕೆ, ಸ್ಟೇ ಆಗ್ಲಿಕ್ಕೆ ಓಕೆ ಆಗಿತ್ತು ಅಂದ್ರೆ, ಆಮೇಲೆ ನೀವು ಆ ನಂತರ ಆ ಜಾಬ್ ನಿಮ್ಗೆ ನಿಮ್ಮ ಒಂದು ಪರ್ಸನಾಲಿಟಿಗೆ ಸೂಟ್ ಆಗುತ್ತೆ ಅಂದ್ರೆ ದಯವಿಟ್ಟು ಅಪ್ಲೈ ಮಾಡಿ, ಜಾಬ್ಗೆ ಜಾಯ್ನ್ ಆಗಿ. ಸೊ ಅದ್ ಬಿಟ್ಬಿಟ್ಟು ಸುಮ್ಮನೆ ಅನ್ನೆಸೆಸರಿ ಎನ್ಕ್ವೈರೀಸ್ ನ ಮಾಡ್ತಿದ್ದೀರಾ, ಮೈಸೂರ್ ಇಲ್ವಾ, ಬೆಂಗಳೂರು ಇಲ್ಲ, ಬೆಳಗಾವಿ ಇಲ್ವಾ, ಚಿಕ್ಕಮಂಗ್ಳೂರ್ ಇಲ್ವಾ ಅಂತ ಹೇಳಿ. ಸೊ ಖಂಡಿತವಾಗ್ಲೂ ಬಂದ್ರೆ ನಾನು ಆ ಒಂದು ಡಿಸ್ಟಿಕ್ ಅಲ್ಲೂ ಕೂಡ ಅಪ್ಲೋಡ್ ಮಾಡ್ತೀನಿ. ಬಟ್ ಪ್ರೆಸೆಂಟ್ ಮಾಡ್ತಿರುವಂತದ್ದು ಹಾಸನ್ ಡಿಸ್ಟಿಕ್ ಮಾತ್ರನೇ. ಸೊ ದಯವಿಟ್ಟು ಅಲ್ಲೇ ಸ್ಟೇ ಮಾಡಿ ವರ್ಕ್ ಮಾಡುವಂತ ಇಂಟ್ರೆಸ್ಟ್ ಇದ್ದವ್ರು ಮಾತ್ರನೇ ಕಾಂಟ್ಯಾಕ್ಟ್ ಮಾಡಿ. Thank you. ಹಾಗೆ ನಮ್ಮ ಪೇಜ್ ನ ಫಾಲೋ ಮಾಡೋದನ್ನ ಮರಿಬೇಡಿ. ಸೊ ಇನ್ ಮುಂದೆ ಜಾಬ್ ಅಪ್ಡೇಟ್ ಪ್ರತಿಯೊಂದು ಕೂಡ ಸಿರಿ ಎಂಟರ್ಪ್ರೈಸ್ ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ಪ್ರೊವೈಡ್ ಮಾಡ್ತೀನಿ. Thank you.